ನಮಸ್ಕಾರ. ಇಲ್ಲಿ ಗದಗ ಹತ್ರ ಒಂದು ಪ್ಲೇಸ್ ಅನ್ನ ಕಂಪ್ನಿ ನೋನಿ ಕೊಟ್ಟಿದ್ವಿ, ಯೂಸ್ ಮಾಡ್ತಿದ್ರು ಅವ್ರು ಕೂಡ, ಅವ್ರನ್ನ ಕೇಳೋಣ. ನಮಸ್ಕಾರ ನಾರ.
ನಮಸ್ಕಾರ ರೀ.
ನಿಮ್ಮ ಹೆಸರು?
ಶಂಕರಪ್ಪ.
ಶಂಕರಪ್ಪ. ಅಡ್ರೆಸ್ ನಿಮ್ದು?
ಮಾಶೆಟ್ಟಿ.
ಮಾರ್ಸೆಟ್. ಯಾವ್ದು ನಿಮ್ದು?
ಅಬ್ಬಿಗೇರಿ.
ಅಬ್ಬಿಗೇರಿನ. ಈ ನೋನಿ ಯೂಸ್ ಮಾಡಿದ್ರಲ್ಲ, ಎಷ್ಟು ದಿನ ಯೂಸ್ ಮಾಡತ್ತಿದ್ರಿ ನೀವು?
ಇದು
ಇದ್ರ ಸಂಬಂಧ ತೊಗೊಂಡಿದ್ರಿ ಇದನ್ನ?
ಈಗ ನಮ್ಗೆ ಏನಪ್ಪ ಅಂದ್ರೆ, ಈಗ ಹೊಟ್ಟಿದ ಭಾಳ ತ್ರಾಸಿತ್ತು, ಮತ್ತು ದಮ್ಮು ಕೆಮ್ಮು ಕಫ ಇದ್ದು ಇದ್ದು ಗನ ಒಟ್ಟ ಮುಕ್ಕೊಂಡ್ರೂ ಇದ್ದಿಲ್ಲ, ಅಡ್ಡಾಡಿದ್ರು ಸಮಸ್ಯೆ ಇಲ್ಲ.
ಹಾಂ ಹಾಂ
ಎಲ್ಲ ಘನ ತ್ರಾಸು.
ಹಾಂ ರೀ.
ಇದನ್ನ ತೊಗೊಳಕ್ ಹಚ್ಚಿಂದ ಈಗ ಹೊಟ್ಟೆ ಸ್ವಲ್ಪ ಹಳವಾರಾಗೈತಿ.
ಹಾಂ ರೀ. ಹಳವರಾಗೈತೆ.
ಹಾಂ, ಹಸಿವೂ ಆಗತ್ತ.
ಹಸು ಆಕೈತ.
ಹೆಚ್ಚು ಹೆಚ್ಚಿಗೆ ಊಟ ಮಾಡಿದ್ರೂ ಏನಾಗೋದಿಲ್ಲ.
ಮೊದ್ಲು ರೀ?
ಮೊದಲ ಒಂದು ರೊಟ್ಟಿಗಿಂತ ಮತ್ತೊಂದು ರೊಟ್ಟಿ ತಿಂದ್ಬಿಟ್ರೆ ಅಳತಿ ಬಾತಾಗ ಆಗ್ಬಿಡೋದು.
ಹೊಟ್ಟೆ ಕಟ್ದಂಗೆ ಆಕೈತ.
ಹ್ಞೂ.
ಹಾಂ ಹಾಂ ಈಗ ಏನಿಲ್ಲ?
ಈಗ ಏನಿಲ್ಲ.
ಹಾಂ ಹಾಂ
ಈಗ ಬೇಕಾದಷ್ಟು ಹೆಚ್ಚಿಗೆ ಊಟ ಮಾಡಿದ್ರು ಅದು ತಾಪ ಹಾಕೊಂತ ಹೋಗ್ಬಿಡುತ್ತೆ.
ದಮ್ಮು ತೆಗ್, ಈ ದಮ್ಮು ತೆಗ್ ಹೆಂಗೈತ್ರಿ?
ದಮ್ಮು ಕೆಮ್ಮು ಅದು ಈಗ ಭಾಳ ಇಲ್ಲ, ಮೊದಲಿನಷ್ಟು. ಒಟ್ಟು ಕಡಿಮೆ ಆಗಿ ಈಗ ನಾನು ಕೆಲ್ಸಕ್ಕೆ ಹೋಗ್ತೀನಿ, ಹೊಲಕ ಮನೆಗೆ ಹೋಗ್ತೀನಿ.
ಓ, ಅಡ್ಡಾಡ್ತೀರಿ ಈಗ?
ಅಡ್ಡಾಡ್ತೀನಿ.
ಹಾಂ ಹಾಂ
ಮೊದಲ ಒಟ್ಟ ನಾನು ತಮ್ಮಿ ತೊಗೊಂಡು ಹೋಗಿ ಬರೋದು ತ್ರಾಸಿತ್ತು.
ತ್ರಾಸ ಐತ್ರಿ.
ಹ್ಞೂ, ಈಗ ಪಕ್ಕ ಆರಾಮಾಗಿವಿ. ಈಗ ಒಂದು ಬಾಟ್ಲಿ ಮುಗಿದೋಗೈತಿ.
ಹಾಂ ಹಾಂ
ಈಗ ಎರಡನೇ ಬಾಟ್ಲಿ ಚಾಲು ಮಾಡಿದ್ವಿ.
ಹಾಂ, ಎರಡನೇ ಬಾಟ್ಲಿ ತಗೊಳತ್ತೀರಿ.